ಎಲ್ರಿಗೂ ನಮಸ್ಕಾರ, Navaneetha education channel ಗೆ ಸ್ವಾಗತ. ಇವತ್ತು 29/9/2024 ಭಾನುವಾರದಂದು ನಡೆದಂತಹ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಬಂದ್ಬಿಟ್ಟು A2. ಇದರಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ ಇದೆ. ಹೇಳಿಕೆ: ಯತಿ ಎಂದರೆ ವಿರಾಮ. ವಿವರಣೆ ನೋಡಿ, ಲಯದಲ್ಲಿ ಯತಿಯು ಬಿಡುವನ್ನು ಸೂಚಿಸುವುದಿಲ್ಲ. ಈ ಮೇಲಿನ ಹೇಳಿಕೆ ಮತ್ತು ವಿವರಣೆಯಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಇದೆ. ಇದಕ್ಕೆ ಉತ್ತರ ಬಂದು ನೋಡಿ, ಒಂದು ಉತ್ತರ ಹೇಳಿಕೆ ಮಾತ್ರ ಸರಿಯಾಗಿದೆ ಎಂಬುದು ಇದಕ್ಕೆ ಉತ್ತರ ಆಗಿದೆ. ಎರಡನೇ ಪ್ರಶ್ನೆ, ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ. ಉತ್ತರ ಇದಕ್ಕೆ ಒಂದು, ನಮಗೆ ಉಪಾಧ್ಯಾಯರು ಅನ್ನೋದು ಕರೆಕ್ಟ್ ಉತ್ತರ ಆಗಿದೆ. ಮೂರನೇ ಪ್ರಶ್ನೆ, ಈ ಮುಂದಿನ ಯಾವ ವಚನಕಾರರ ಅಂಕಿತನಾಮಗಳು ಸರಿಯಾಗಿದೆ ಗುರುತಿಸಿ ಅಂತ ಇದೆ. ಇದಕ್ಕೆ ಉತ್ತರ ಬಂದು ಸಿ ಮತ್ತು ಡಿ, ಅಂದರೆ ಸಿ ಮಡಿವಾಳ ಮಾಚಯ್ಯನವರ ಕಲಿದೇವರ ದೇವ ಮತ್ತು ಉರಿಲಿಂಗ ಪೆದ್ದಿಯವರ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಅನ್ನೋದು ಕರೆಕ್ಟ್ ಉತ್ತರ ಆಗಿದೆ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಶುದ್ಧ ರೂಪ ಯಾವುದು ಅಂತ ಇದೆ, ಶುದ್ಧ ಪದ ಯಾವುದು ಅಂತ ಹೇಳಿ. ಇದಕ್ಕೆ ಉತ್ತರ ಬಂದ್ಬಿಟ್ಟು ಒಂದು ಉತ್ತರ ಜಾತ್ಯತೀತ. ಐದನೇ ಪ್ರಶ್ನೆ, ದಿಕ್ ಪ್ಲಸ್ ದೇಶ ಈ ಪದವನ್ನು ಕೂಡಿಸಿ ಬರೆದಾಗ ಒದಗುವ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಇದೆ. ಇದಕ್ಕೆ ಉತ್ತರ ಬಂದ್ಬಿಟ್ಟು 2 ದಿಗ್ದೇಶ. ಆರನೇ ಪ್ರಶ್ನೆ, ಉದಕ ಜಲ ತೋಯ ಸಲಿಲ ಹಂಬು ಪದಗಳ ಸಮಾನಾರ್ಥಕ ಪದ ಮುಂದಿನವುಗಳಲ್ಲಿ ಯಾವುದು ಅಂತ ಇದೆ. ಇದಕ್ಕೆ ಉತ್ತರ ಬಂದು 3 ನೀರು ಅಂತ ಹೇಳಿ. ಏಳನೇ ಪ್ರಶ್ನೆ, ಕನ್ನಡ ಕಾದಂಬರಿಯ ಪಿತಾಮಹ ಎನಿಸಿಕೊಂಡವರು ಯಾರು? ಇದಕ್ಕೆ ಉತ್ತರ ಬಂದು 1 ಗಳಗನಾಥರು. ಎಂಟನೇ ಪ್ರಶ್ನೆ, ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಗಳನ್ನು ಗುರುತಿಸಿ ಅಂತ ಇದೆ. ಉತ್ತರ ಬಂದು 1 ದ ರಾ ಬೇಂದ್ರೆಯವರ ನಾದಲೀಲೆ ಇದಕ್ಕೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಇದರಲ್ಲಿ ಗುಂಪಿಗೆ ಸೇರಿದ ಪದ ಬಂದು ಬೇಸಿಗೆ, 4 ಉತ್ತರ ಬೇಸಿಗೆ. ಹತ್ತನೇ ಪ್ರಶ್ನೆ, ಕಾಂತಾರ ಇದರ ಸಮಾನಾರ್ಥಕ ರೂಪ ಅಂತ ಇದೆ. ಅದಕ್ಕೆ ಉತ್ತರ ಬಂದು 1 ಉತ್ತರ ಅಡವಿ ಅರಣ್ಯ ವಿಪಿನ ಕಾಡು ಎಂಬುದು ಕರೆಕ್ಟಾದ ಉತ್ತರ ಆಗಿದೆ. 11ನೇ ಪ್ರಶ್ನೆ, ಇಷ್ಟು ಎಂಬುದು ಇದು ಒಂದು ಸಂಖ್ಯಾವಾಚಕನ, ಪರಿಮಾಣವಾಚಕನ, ದಿಗ್ವಾಚಕನ, ಪ್ರಕಾರವಾಚಕನ ಅಂತ ನೋಡಿದ್ರೆ ಇದಕ್ಕೆ ಉತ್ತರ 2 ಪರಿಮಾಣವಾಚಕ ಕರೆಕ್ಟ್ ಉತ್ತರ ಆಗಿದೆ. 12ನೇ ಪ್ರಶ್ನೆ, ಞ ಞ ಣ ನ ಮ ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಸಂಧಿ ಆಗುತ್ತದೆ. ಇದಕ್ಕೆ ಉತ್ತರ ಬಂದು ಅನುನಾಸಿಕ ಸಂಧಿ. ಸರಿಯಾದ ಉತ್ತರ ಅನುನಾಸಿಕ ಸಂಧಿ.
13ನೇ ಪ್ರಶ್ನೆ, ಈ ಕೆಳಗಿನ ವಾಕ್ಯಗಳಲ್ಲಿ ಅವ್ಯಯವನ್ನು ಗುರುತಿಸಿ ಅಂತ ಇದೆ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು. ಇಲ್ಲಿ ನಾನು, ಕೂಡಲೇ, ಕೇಳಿ, ಹಿಂದಿರುಗಿದೆನು ಅಂತ ಪದಗಳಿವೆ. ಇದರಲ್ಲಿ ಅವ್ಯಯ ಪದ ಕೂಡಲೇ. 14ನೇ ಪ್ರಶ್ನೆ, ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿಯ ಮೂಲದಿಂದ ರೂಪ ಪಡೆದಿವೆ ಅಂತಂದರೆ ಇದಕ್ಕೆ ಉತ್ತರ ಬಂದು ಬ್ರಾಹ್ಮಿ. ಉತ್ತರ 4 ಬ್ರಾಹ್ಮಿ. 15ನೇ ಪ್ರಶ್ನೆ, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ? ಇದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. 16ನೇ ಪ್ರಶ್ನೆ, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥವೇನು? ಉತ್ತರ ಎದುರು. ಮೂರನೇದು ಉತ್ತರ ಎದುರು. 17ನೇ ಪ್ರಶ್ನೆ, ಈ ಕೆಳಗಿನ ವಾಕ್ಯದಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಬರೆಯಿರಿ ಅಂತ ಇದೆ. ಭ್ರಷ್ಟಾಚಾರ ನಿಗ್ರಹಕ್ಕೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲಿ ಸರಿಯಾದ ರೂಪ ಭ್ರಷ್ಟಾಚಾರದ್ದು ಒಂದನೇದಾಗಿದೆ. 18ನೇ ಪ್ರಶ್ನೆ, ಈ ಕೆಳಗಿನ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತಿದೆ. ಇದಕ್ಕೆ ಉತ್ತರ ಮೂರನೇದು ಪಾರಮಾರ್ಥಿಕ. 19ನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದ ಅಲಂಕಾರ ಅಲ್ಲ? ಈ ಮುಂದಿನವುಗಳಲ್ಲಿ ಯಾವುದು ಶಬ್ದ ಅಲಂಕಾರ ಅಲ್ಲ? ಉತ್ತರ ಬಂದು ಶ್ಲೇಷ. ಫಾರೆನ್ಸಿಕ್ ಸೈನ್ಸ್ ಪದದ ಕನ್ನಡದ ಸಂವಾದಿ ರೂಪ ಯಾವುದು ಅಂತಿದೆ. ಉತ್ತರ ವಿಧಿ ವಿಜ್ಞಾನ. 21ನೇ ಪ್ರಶ್ನೆ, ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆ ಆದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ? ಇದು ಲೋಪಸಂಧಿಗೆ ಉದಾಹರಣೆಯಾಗಿದೆ. 22ನೇ ಪ್ರಶ್ನೆ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು? ಇದರ ಗ್ರಾಂಥಿಕ ರೂಪ 2 ಕಳುಹಿಸಿದ್ದಾರೆ. 23ನೇ ಪ್ರಶ್ನೆ, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ? ಯಾವುದು ಅಂತಂದರೆ ಇದಕ್ಕೆ ನಾಲ್ಕನೇದು ಉತ್ತರ ಲಿಂಗ ನಿರ್ಬಂಧ ಇಲ್ಲ. 24ನೇ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಇದೆ. ಮಾಡಿರಿ ಎಂಬುದು ಇಲ್ಲಿ ಗುಂಪಿಗೆ ಸೇರದ ಪದ ಆಗಿದೆ. 25ನೇ ಪ್ರಶ್ನೆ, ಆನೆಗೆ ಗಜ ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವ ಸಮಾನಾರ್ಥಕ ಪದಗಳು ಯಾವ್ಯಾವು? ಯಾವಂತಂದರೆ ಮೂರನೇದು ಉತ್ತರ ಅಹಿ ಮತ್ತು ಉರಗ. 26ನೇ ಪ್ರಶ್ನೆ, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 4 ಡಿ ಉತ್ತರ. ಅಂದರೆ ಈ ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳು ಎನಿಸುತ್ತವೆ. ಇದು ಸರಿಯಾದ ಉತ್ತರ.
27ನೇ ಪ್ರಶ್ನೆ, ಮುಂದಿನ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನು ಗುರುತಿಸಿ ಅಂತ ಇದೆ. ಉತ್ತರ ಬಂದು ಎ ಮತ್ತು ಸಿ ಆಗಿದೆ. ಇದಕ್ಕೆ ಎ ಮತ್ತು ಸಿ. 28ನೇ ಪ್ರಶ್ನೆ, ಹರಿಸಮಾಸ ದೋಷ ಯಾವ ಸಂದರ್ಭದಲ್ಲಿ ಕಂಡುಬರುವುದಿಲ್ಲ? ಇದಕ್ಕೆ ಉತ್ತರ ಒಂದನೇದು ಬಿರುದಾವಳಿಗಳಲ್ಲಿ, ಕ್ರಿಯಾ ಸಮಾಸ, ಗಮಕ ಸಮಾಸಗಳಲ್ಲಿ ಅನ್ನೋದು ಇದಕ್ಕೆ ಉತ್ತರ ಆಗಿದೆ. 29ನೇ ಪ್ರಶ್ನೆ, ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿರಿ ಅಂತ ಇದೆ. ಇದಕ್ಕೆ ಉತ್ತರ ಬಂದ್ಬಿಟ್ಟು ನಾಲ್ಕನೇದು ಇದು ಉತ್ತರ ಆಗಿದೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತಿದೆ. ಇಲ್ಲಿ ಕರೆಕ್ಟಾದ ಉತ್ತರ ಅಷ್ಟೈಶ್ವರ್ಯ ಅನ್ನೋದು. 31ನೇ ಪ್ರಶ್ನೆ, ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿದೆ ಅಂತ ಇದೆ. ಇದಕ್ಕೆ ಉತ್ತರ ಬಂದ್ಬಿಟ್ಟು ABCD 4 ಸಹ ಸರಿಯಾಗಿದೆ. ಹಾಗಾಗಿ ಉತ್ತರ ನಾಲ್ಕನೇದು ಇದಕ್ಕೆ ಸರಿಯಾದದ್ದು. 32ನೇ ಪ್ರಶ್ನೆ, ಸ್ತ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆಯನ್ನು ಗುರುತಿಸಿ ಅಂತ ಇದೆ. ಇದರಲ್ಲಿ ಇದಕ್ಕೆ ಉತ್ತರ ಬಂದು 3. 33ನೇ ಪ್ರಶ್ನೆ, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಇದೆ. ಇದಕ್ಕೆ ಉತ್ತರ ತೇಜಪುಂಜ. ಮೂರನೇದು ಉತ್ತರ ಸರಿಯಾಗಿದೆ. 34ನೇ ಪ್ರಶ್ನೆ, ಮಗು ಹಾಲನ್ನು ಕುಡಿಯಿತು. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಆಖ್ಯಾತ ಪ್ರತ್ಯಯ ಯಾವುದು ಅಂತ ಇದೆ. ಇದಕ್ಕೆ ಉತ್ತರ ಈತು ಅನ್ನೋದು ಸರಿಯಾದದ್ದು, ಮೂರನೇದು. ಧನ್ಯವಾದಗಳು. ಮುಂದಿನ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.